ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ವರ್ಕ್ ಬ್ಲೌಸೇ ಆಗಿರುತ್ತೆ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ನೆಕ್ಕಿನ ಇವ್ರಿಗೆ ಡೋರಿ ಕೊಡೋದ್ರಿಂದ ನಾನೇನು ಚಿಕ್ಕದು ಮಾಡ್ತಾ ಇಲ್ಲ, ಸೇಮ್ ಹೆಂಗಿದೆಯೋ ಒಂದು ಸ್ವಲ್ಪ ಮಾಡಿದ್ದಾರೆ, ಇಲ್ಲೊಂದು ಸ್ವಲ್ಪ ಕಡಿಮೆ, ಇಲ್ಲೊಂದು ಸ್ವಲ್ಪ ಬ್ರಾಡ್ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಾನು ಹೆಂಗೈತೋ ಹಂಗೆ ಸ್ಟಿಚ್ ಮಾಡ್ತೀನಿ. ಯಾಕಂದರೆ ಇದು ಫಾರ್ಟಿ ಸಿಕ್ಸ್ ಇದೆ ಸುತ್ತಳತೆದು, ಏನು ಡ್ರಾಪ್ ಆಗಲ್ಲ. ಮತ್ತು ಇವ್ರಿಗೆ ಡೋರಿ ಕೊಡಲೇಬೇಕು, ಹಂಗಾಗಿ ಏನು ತೊಂದರೆ ಇಲ್ಲ. ಏನು ನಾರ್ಮಲ್ ಇದೆಯೋ ಹಂಗೆ ನಾನು ಕಟಿಂಗನ್ನು ಮಾಡ್ತೀನಿ. ನೀವಿಲ್ಲೂ ಕೂಡ ನೀವು ಲೈನಿಂಗನ್ನು ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೊಬೋದು, ಫಸ್ಟ್ ಕೂಡ ಕಟ್ ಮಾಡ್ಕೊಬೋದು. ಲೈನಿಂಗನ್ನು ನಾನು ನೆಕ್ ಯಾವುದೇ ಕಾರಣಕ್ಕೂ ನೋಡಿ ಇದು ಇಷ್ಟು ಡೀಪ್ ಇಟ್ಕೊಳಲ್ಲ. ಹೇಳ್ಬೇಕು ಅಂದ್ರೆ ಅವ್ರಿಗೆ ಇಷ್ಟು ಡೀಪ್ ಬೇಕಾಗಿಲ್ಲ, ಆದರೆ ಡೀಪ್ ಮಾಡಿದ್ದಾರೆ, ಇಷ್ಟೊಂದು ಡೀಪ್ ಮಾಡಿದ್ದಾರೆ, ಅವರು ಇಷ್ಟೊಂದು ಡೀಪ್ ಇಟ್ಕೊಳಲ್ಲ. ಅವ್ರಿಗೆ ಆರೂವರೆ ಸಾಕಾಗುತ್ತೆ ರೆಡಿ. ಆಲ್ಮೋಸ್ಟು ಸೆವೆನ್ ಇಂಚಸ್ವರೆಗೂ ಮಾಡಿಬಿಟ್ಟಿದ್ದಾರೆ ನೆಕ್ ಡೀಪು. ನಾನೇನು ಮಾಡೋಕ್ಕಾಗಲ್ಲ, ಈಗ ಹಿಂಗೆ ಕಟ್ ಮಾಡಲೇಬೇಕು. ಇಲ್ಲಿ ನಾವು ಒಡೆದಾಕಿ ಎಲ್ಲ ಮಾಡೋಕ್ಕೋದ್ರೆ ಇಲ್ಲೊಂದು ಸ್ವಲ್ಪ ಬಿಟ್ಕೊಂಡ್ರೆ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಎಷ್ಟಿದೆಯೋ ಅಷ್ಟನ್ನೇ ನಾನು ಡೀಪನ್ನು ಇಡ್ತಾ ಇದ್ದೀನಿ. ಈಗ ನಾನು ಸ್ಟಿಚಿಂಗ್ ಮಾಡೋದನ್ನು, ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಇಲ್ಲೂ ಕೂಡ ತೋಳು ಕೂಡ ತೋಳು ತುಂಡಾನೇ ತೋಳು ಅವ್ರು ಇಡೋದು ಕೂಡ ಇದು ಎಷ್ಟಿದೆಯೋ ಅಷ್ಟನ್ನೇ ಇಡೋದಕ್ಕೆ ಇಷ್ಟೇ ಐದು ಇಂಚು ರೆಡಿ ಇಡ್ತೀನಿ ನೋಡಿ. ಐದು ಇಂಚು ಇಲ್ಲಿಗೆ ಬರೋ ಥರ ನೋಡ್ಕೊತೀನಿ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ, ಓಕೆ ಆಗುತ್ತೆ. ಮತ್ತು ಇಲ್ಲೂ ಅಷ್ಟೇನೆ ಇಲ್ಲಿ ಕಟ್ ಮಾಡ್ಕೊತೀನಿ. ತೋಳು ಅದೇ ಥರ ಅವರು ತುಂಡನ್ನೇ ಇಟ್ಕೊಳೋದ್ರಿಂದ ತುಂಡ ಮಾಡ್ಕೊಂಡಿದ್ದಾರೆ. ಈಗ ತೋಳಿನ ಉದ್ದ ಬಂದು ನಾನಿಲ್ಲಿ ಸಿಕ್ಸ್ ಇಂಚ್ ಇದನ್ನು ಸೇರಿಸಿ ಸಿಕ್ಸ್ ಆ್ಯಂಡ್ ಹಾಫನ್ನು ಕಟ್ ಮಾಡ್ಕೊತೀನಿ. ಫಸ್ಟು ನಾನಿಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಏನು ನಾವು ಎಡ್ಜ್ ಕಟ್ ಮಾಡಿಸ್ಕೊಂಬಂದಿರೋ ಕಡೆ ಅಲ್ಲ, ಈ ಕಡೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ತುಂಡ ತೋಳಾದರೆ ಈ ಥರನೇ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಆದಷ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀಟಾಗಿ. ನಿಮ್ಮ ಧ್ವನಿ ಕೇಳಿಸಲ್ಲ ಅಂದಿರ್ತೀರ, ದಯವಿಟ್ಟು ನಾನು ಜೋರಾಗೆ ಮಾತಾಡಿರ್ತೀನಿ, ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಆಮೇಲೆ ಇದಾಗಲಿ ಹೀಟಾಗಲಿ. ನಾನಿಲ್ಲಿ ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನು ಕಟ್ ಮಾಡ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಂಡಿರ್ತೀನಿ. ಐದೂವರೆ ರೆಡಿ ಬರೋ ಥರ ನೋಡ್ಕೊತೀನಿ. ಐದು ಇಂಚ್ ಸಾಕು ಅಂತ ಹೇಳಿದ್ದಾರೆ, ಹಾಫ್ ಇಂಚ್ ಜಾಸ್ತಿನೇ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಲೈನಿಂಗ್ ಹಂಗಾಗಿ. ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಎಳೀರಿ. ಏನು ಇರುತ್ತೆ ವರ್ಕ್ ಬ್ಲೌಸ್ ಅಂದಾಗ ಒಂದು ಸ್ವಲ್ಪ ಜಾಸ್ತಿ ನನಗೆ ನಾನಿಲ್ಲಿ ಮೇಯ್ನ್ ಫ್ಯಾ ಇದನ್ನು ಇದನ್ನು ಮಾತ್ರ ಉದ್ದ ನಾವು ಕರೆಕ್ಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಆಮೇಲೆ ನೋಡಿ, ನಾವೇನೇ ಮಾರ್ಕ್ ಮಾಡಿರ್ತೀವಿ ಈ ಥರ ಮಾರ್ಕಲ್ಲಿ ಏನೇ ಮಾರ್ಕ್ ಮಾಡಿದ್ರು ಪ್ರೆಸ್ಸಿಂಗ್ ಮಾಡಿದ್ರೆ ಅದು ತಿರ್ಗಾ ಮತ್ತೆ ಮಾಯ ಆಗುತ್ತೆ, ಅಂದ್ರೆ ಹೋಗ್ಬಿಡುತ್ತೆ. ಹಂಗಾಗಿ ನಾವು ರೇಷ್ಮೆ ಬ್ಲೌಸೆಲ್ಲ ವರ್ಕ್ ಮಾರ್ಕ್ ಹಾಕ್ಬೇಕಾದ್ರೆ ಈ ಥರದ್ದು ಮಾರ್ಕಿಂಗಲ್ಲೇ ವ್ಯಾಕ್ಸ್ ಮಾರ್ಕಿಂಗ್ ಇದು. ನೋಡಿ, ಇದು ಬಂದು ನಾನು ತ್ರೀ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ನಾನು ಹೇಳ್ತಾನೆ ಇರ್ತೀನಿ, ಓ ದಪ್ಪ ಇರೋರಿಗೆ ದಪ್ಪ ಇರೋರಿಗೆ ಇದನ್ನು ತೋಳಿನ ಅಗಲ ನೋಡ್ತಾ ಇರ್ಬೋದು, ಆರ್ಮೋಲ್ ರೌಂಡಿಂಗ್ ಆಗಿರ್ಬೋದು. ತುಂಬ ದಪ್ಪ ಇರೋರಿಗೆ ನಮ್ಗೆ ಎಷ್ಟಾಗಲ ಇದೆ ಅಂತ ತೋರಿಸ್ತೀನಿ ನಾನಿದು. ಆಲ್ಮೋಸ್ಟ್ ಒಂಬತ್ತುವರೆ ಇದೆ ಫ್ರೆಂಡ್ಸ್, ಒಂಬತ್ತುವರೆ ಇದೆ. ತುಂಬ ದಪ್ಪ ಇದ್ದಾರೆ, ಇವ್ರಿಗಿಷ್ಟು ಬೇಕು, ಇಲ್ಲಾಂದರೆ ಕಂಕ್ಲಿ ಹಿಡಿಯಲ್ಲ. ಹಂಗಾಗಿ ಇಲ್ಲಿಂದ ನಾನು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಕಾಲ್ಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಇಷ್ಟು ಅಗಲ ಬೇಕು. ನಾನು ಇನ್ನೂ ಇನ್ ಎರಡು ಇಂಚು ಒಂದು ಇಂಚಷ್ಟು ಬಟ್ಟೆಯನ್ನು ನೋಡಿ, ತುಂಬ ದೊಡ್ಡ ಅಳತೆ ಆದಾಗ ನಮ್ಗೆ ಡೌನಿಂಗ್ ನಾವು ಮೂರು ಇಂಚ್ ತೆಗೆದುಕೊಂಡ್ರು ಕೂಡ ಕಡಿಮೆ ಅಂತಲೇ ಅನಿಸುತ್ತೆ. ಹಂಗಾಗಿ ಇದು ನಾನು ಕಟಿಂಗ್ ಆಯಿತು, ತೋಳಿನ ಕಟಿಂಗ್ ಆಯಿತು. ನಿಮ್ಗೆ ಹಂಗೂ ಇನ್ನೊಂದು ಸ್ವಲ್ಪ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಈ ನಾವು ವೇರ್ ಮಾಡಿದಾಗ ಇಲ್ಲಿ ಏನು ಸ್ಟಿಚ್ ಹಾಕ್ತೀವಿ, ಈ ಪಾರ್ಟು ದೊಡ್ಡದಾಗ್ಬಿಟ್ರೆ ಈ ಪಾರ್ಟು ಚಿಕ್ಕದ ಹಿಂಗೆ ಎತ್ಕೊಳ್ಳುತ್ತೆ. ನಾವು ವೇರ್ ಮಾಡಿದಾಗ ಹಿಂಗಿರುತ್ತೆ, ಅಂದರೆ ಇಲ್ಲಿ ಜಾಸ್ತಿ ಹಿಂಗ್ ಹಿಂಗಾಗ್ಬಿಟ್ಟು ನಾವು ವೇರ್ ಮಾಡಿದಾಗ ಇದು ಜಾಸ್ತಿ ಕಾಣಿಸ್ತಾ ಇರ್ತದೆ ಕಂಕ್ಳಿಂದ ಕೆಳಗಡೆ, ಇನ್ನು ಮೇಲ್ಗಡೆದು ಕಡಿಮೆ ಕಾಣಿಸ್ತಾ ಇರುತ್ತೆ. ಆದಷ್ಟು ಸ್ಲೋಪ್ ತೆಗೀರಿ, ಇದು ಚೆನ್ನಾಗೇ ಬರುತ್ತೆ, ತೋ ಯಾವುದೇ ಪ್ರಾಬ್ಲಮ್ ಆಗಲ್ಲ ಬ್ಲೌಸಲ್ಲಿ. ನಾವು ತೋಳು ಕಟಿಂಗ್ ಮಾಡ್ಕೊಂಡ್ವಿ, ಈಗ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊತೀನಿ ನಾನು. ಉಳಿದಿರೋ ಅಂತಹ ಬಟ್ಟೆ ಏನಿದೆ ಇದು ನಾನು ಒಂದು ಮೀಟ್ರ್ ನಾನು ಲೈನಿಂಗನ್ನು ತೆಗೆದುಕೊತೀನಿ. ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ಒಂದು ಮೀಟ್ರ್ ಲೈನಿಂಗ್ ಫಾರ್ಟಿ ಸಿಕ್ಸ್ ಇದೆ ಸುತ್ತಳತೆದಾಗಿರೋದ್ರಿಂದ ನಾನು ಒಂದು ಮೀಟರ್ ಲೈನಿಂಗ್ ತೊಗೊಂಡಿದ್ದೆ. ಎಲ್ಲಕ್ಕೂ ಒಂದೇ ಮೀಟರ್ ಫ್ರೆಂಡ್ಸ್, ಒಂದೇ ಮೀಟರ್ ತೊಗೊತೀನಿ. ಚಿಕ್ಕ ಅಳತೆ ಆಗಿರಲಿ ದೊಡ್ಡ ಅಳತೆ ಆಗಿರಲಿ ನಾನು ಒಂದು ಮೀಟರ್ ಲೈನಿಂಗ್ ತೊಗೊತೀನಿ. ಇಲ್ಲಿ ನಾವು ಒಂದು ಲೈನ್ ಎಳ್ಕೊಳ್ಳೋಣ, ಯಾಕಂದರೆ ಫೋ ಫೋಲ್ಡಿಂಗ್ ಏನು ಮಾಡ್ತೀವಿ ಇಲ್ಲಿ ಕಟ್ಟಿಂಗ್ ಸರಿ ಕೊಟ್ಟಿಲ್ಲ ಅವರು ಕಟ್ ಮಾಡಿಕೊಡ್ಬೇಕಾದ್ರೆ. ಹಂಗಾಗಿ ಒಂದು ಫೋಲ್ಡ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ ಎರಡು ಜನ. ಈಗ ನಾವು ಬ್ಲೌಸ್ ಎಷ್ಟು ಉದ್ದ ಇದೆಯೋ ಅದಕ್ಕೆ ಒಂದು ಇಂಚ್ ಮಾರ್ಜಿನ್ ಸೇರಿಸಿ ಇವ್ರಿಗೆ ಫ್ರಂಟಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಬ್ಯಾಕಲ್ಲಿ ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತಗೋತ್ಕೊಂತೀನಿ. ಮ್ಯಾಚ್ ಆಗುತ್ತಾ ಅಂದರೆ ಖಂಡಿತ ಮ್ಯಾಚ್ ಆಗುತ್ತೆ. ಯಾಕಂದರೆ ನಾನು ಈ ಪಾರ್ಟಲ್ಲಿ ನೋಡಿ ಈ ಪಾರ್ಟಲ್ಲಿ ಕಟ್ ಮಾಡ್ತೀನಿ ಮತ್ತು ಈ ಪಾರ್ಟಲ್ಲಿ ಕಟ್ ಮಾಡ್ತೀನಿ, ಹಾಗಾಗಿ ಮ್ಯಾಚ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ನಾವು ಸೆಂಟ್ರಲ್ ಮಾತ್ರನೇ ಉಳಿಸ್ಕೊತೀವಿ. ನೋಡಿ, ಬ್ಲೌಸಿನ ಉದ್ದ ಬಂದು ಇವರು ತುಂಬಾ ಉದ್ದನೂ ಕೂಡ ಇಟ್ಕೊತಾರೆ. ಹದಿನೈದುವರೆ ಐತೆ ಫ್ರೆಂಡ್ಸ್, ಹದಿನೈದುವರೆ ಹತ್ತತ್ರ ಹದಿನಾರು, ಆದರೆ ನಾನು ಹದಿನೈದುವರೆ ಇಡ್ತೀನಿ, ಸ್ವಲ್ಪ ಉದ್ದ ಅನಿಸ್ತು. ಹದಿನೈದುವರೆ ರೆಡಿ, ಪ್ಲಸ್ ಒಂದೂವರೆ ಇಂಚು ಹದಿನಾರೂವರೆ. ನೋಡಿ, ಹದಿನಾರೂವರೆ ಅಥವಾ ಹದಿನಾರು ಮುಕ್ಕಾಲ್ಗೆ ನಾನಿಲ್ಲಿ ಹೋಗ್ತೀನಿ.
ನೆಕ್ಕಿನ ಅಗಲ ಬಂದು ಇಲ್ಲಿ ಬಂದು ಮೂರು ಇಂಚೆ ಮಾಡಿದ್ದಾರೆ ಇವರು. ಅದಕ್ಕೆ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡು ಅದಕ್ಕೆ ಪ್ಲಸ್ ಮೂರು ಇಂಚು ಶೋಲ್ಡರನ್ನು ಸೇರಿಸ್ಕೊತೀನಿ ನಾನು. ಇಲ್ಲಿ ಪ್ಲಸ್ ನೀವು ನೋಡ್ಕೊಳ್ಳಿ, ಈ ತೊಂದರೆ ಇಲ್ಲ, ಹಿಂಗೆ ನೋಡ್ಕೊಳ್ಳಿ. ನೆಕ್ಕಿನ ಅಗಲ ಎಷ್ಟು ತೆಗ್ದಿದ್ದಾರೆ, ಸಿಕ್ಸ್ ಇಂಚಸ್ ನೋಡಿ, ಮೂರು ಇಂಚಸ್ಸು ನೆಕ್ಕಿನ ಅಗಲ ರೆಡಿ ಬಂದು ಮೂರು ಇಂಚಸ್ ತೆಗ್ದಿದ್ದಾರೆ. ಆ ಮೂರು ಇಂಚಸ್ಸನ್ನು ಇಲ್ಲಿ ಇಟ್ಕೊಂಡ್ಲೇಬೇಕು ನೀವು, ಇಲ್ಲ ಅಂದರೆ ಚಿಕ್ಕದಾಗ್ಬಿಡುತ್ತೆ. ಮೂರು ಇಂಚಸ್ಸು ಇಟ್ಕೊತಾ ಇದ್ದೀನಿ. ಪ್ಲಸ್ ಮೂರು ಇಂಚಸ್ ಇಂಚು ನಮ್ಮದು ಏನು ಶೋಲ್ಡರು ನೆಕ್ಕು ಶೋಲ್ಡರು ಬರುತ್ತೋ ಅದು ಸಿಕ್ಸ್ ಇಂಚಸನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಎದೆ ಸುತ್ತಳತೆ ತೋರಿಸ್ಬಿಡ್ತೀನಿ. ಚೆಸ್ಟ್ ಬಂದು ನೋಡಿ ಹನ್ನೊಂದುವರೆ ಇದೆ. ನಾನು ಹೇಳಿದ್ನಲ್ವ ಫಾರ್ಟಿ ಸಿಕ್ಸ್ ಇದು ಅಂತ. ನೋಡಿ ಹನ್ನೊಂದುವರೆ ಇದೆ, ಹನ್ನೊಂದುವರೆ ಇದೆ ಸುತ್ತಳತೆದು. ಹಂಗಾಗಿ ಮುಕ್ಕಾಲು ಇಂಚ್ ಕಡಿಮೆ ಮಾಡ್ತೀನಿ. ಹನ್ನೊಂದುವರೆಲಿ ನೋಡಿ, ಹನ್ನೊಂದುವರೆಲಿ ಮುಕ್ಕಾಲು ಇಂಚು ಅಂದರೆ ಹತ್ತು ಮುಕ್ಕಾಲು, ಹಾಂ ಹತ್ತು ಮುಕ್ಕಾಲು ಫ್ರೆಂಡ್ಸ್. ಹತ್ತು ಮುಕ್ಕಾಲಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತೀನಿ. ತುಂಬ ಜಾಸ್ತಿ ಬ್ಯಾಕಲ್ಲೆಲ್ಲ ಬಿಟ್ಕೊಂಡ್ರೆ ನೀವು ಮತ್ತೆ ಉಳ್ಕೊಳುತ್ತೆ, ಅದನ್ನು ಮತ್ತೆ ಟ್ರಿಮ್ ಮಾಡಬೇಕು. ಅದ್ರ ಬದಲು ಈಗಲೇ ಕಟ್ ಮಾಡಿ ತೆಗೆದ್ರಾಯ್ತು. ನೋಡಿ ಇದನ್ನು ಮಾಡಿಕೊಂಡೆ. ಮತ್ತು ಇಲ್ಲಿ ನಾವು ಏನು ಶೋಲ್ಡರನ್ನು ಮೇಲಿನ ಇವ್ರಿಗೆ ಹಾಫ್ ಇಂಚು ನಾನು ಇಲ್ಲಿ ಬಂದು ಸೆವೆನ್ ಇಂಚಸ್ಸನ್ನು ತೊಗೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಸೆವೆನ್ ಇಂಚಸ್ ಅಥವಾ ಏಳುವರೆವರೆಗೂ ತೊಂಬೋದು. ನಾನು ಏಳು ಇಂಚ್ಗೆ ತೊಗೊತಾ ಇದ್ದೀನಿ. ಏಳುವರೆಗೆ ಹಾಕ್ತೀನಿ ಫ್ರೆಂಡ್ಸ್. ಏಳುವರೆ ಬೇಕು, ಇವ್ರು ತುಂಬ ಆರ್ಮೋಲ್ ದೊಡ್ಡದಿರೋದ್ರಿಂದ. ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತೀನಿ, ಯಾಕಂದರೆ ನಮ್ಮದು ಸ್ವಲ್ಪ ಈ ಈ ಅಳತೆಗೆಲ್ಲ ನಾವು ಮೂರುವರೆ ನೆಕ್ಕನ್ನು ಅಗಲ ತಗೊಬೇಕು. ಆದರೆ ನಾನು ಮೂರು ಇಂಚ್ ತಗೊಂಡಿರೋದ್ರಿಂದ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಕೆಲವೊಂದೆಲ್ಲ ರೂಲ್ಸ್ಗಳನ್ನು ನಾವು ಫಾಲೋ ಮಾಡಬೇಕು, ಇಲ್ಲಾಂದರೆ ಬ್ಲೌಸ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಎಲ್ಲದಕ್ಕೂ ನೋಡಿ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ತುಂಬ ದೊಡ್ಡ ಅಳತೆ ಆದಾಗ ಬೆನ್ನೆಲ್ಲ ದೊಡ್ಡದಾಗೇ ಇರುತ್ತೆ. ನೋಡಿ ಈ ರೀತಿನೇ ಹಾಕ್ಕೊಬೇಕಾಗತ್ತೆ. ನೋಡಿ ಇಲ್ಲೂ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ ಅಷ್ಟು ನನಗೆ ಸಿಗ್ತಾ ಇದೆ. ನೆಕ್ಕಿನ ಡೀಪ್ ಬಂದು ನಾನು ಏನು ಕಟ್ ಮಾಡಲ್ಲ, ಏನು ಬಟ್ಟೆ ಇದೆಯೋ ಮೇನ್ ಬಟ್ಟೆ ಅದನ್ನ ಇಟ್ಕೊಂಡು ಕಟ್ ಮಾಡ್ತೀವಿ. ಮತ್ತು ಇಲ್ಲಿ ಬಂದು ಡಾಟ್ ಪಾಯಿಂಟ್ ಅಷ್ಟೇನೆ. ಇದು ಬಾರ್ಡರ್ ಬರಲಿಲ್ಲ ಅಂದರೆ ಲಾಸ್ಟ್ಗೆ ಡಾಟ್ ಎಲ್ಲ ಹಿಡ್ದಾದ್ಮೇಲೆ ನಾನು ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಡ್ತೀನಲ್ಲ, ಅವಾಗ ಒಂದು ಹಾಫ್ ಇಂಚ್ ಇಲ್ಲಿ ಎಲ್ಲ ಕೂಡ್ಸಾದ್ಮೇಲೆ ಕಟ್ ಮಾಡ್ಕೊತೀನಿ. ಮೊದಲೇ ಕೂಡ್ಸೋದ್ರಿಂದ ಒಂದು ಸ್ವಲ್ಪ ಫಿನಿಶಿಂಗ್ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ ಬಾರ್ಡರ್ ಇದ್ದಾಗ. ಬಾರ್ಡರ್ ಏನಾದರೂ ಸಿಕ್ತು ಅಂದರೆ ಹಂಗಾಗಿ ಆಮೇಲೆ ಕಟ್ ಮಾಡಿಕೊಂಡ್ರೆ ಓಕೆ, ತೊಂದರೆ ಇಲ್ಲ. ನೀವು ಕಂಪಲ್ಸರಿ ಇಲ್ಲೊಂದು ಹಾಫ್ ಇಂಚ್ ಕಟ್ ಮಾಡ್ಕೊಳ್ಳಿ. ಅವಾಗ ನಾವು ಇಲ್ಲಿ ಡಾಟ್ ಹಿಡಿದಾಗ ಏನಾಗುತ್ತೆ, ಇದು ಕೆಳಗಡೆಗೆ ಬಂದಂಗೆ ಆಗುತ್ತೆ. ನೋಡಿ ಇಲ್ಲಿ ಕೆಳಗಡೆ ಕಾಣಿಸುತ್ತೆ. ಅದನ್ನೀಗ ಏನು ಸ್ಟ್ರೈಟ್ ಮಾಡ್ಕೊಳ್ಳಿ ಅಷ್ಟೆ, ಏನು ಸ್ಟ್ರೈಟ್ ಕಾಣಿಸುತ್ತೋ ಅಷ್ಟಕ್ಕೆ ಮಾಡ್ಕೊಳ್ಳಿ. ಡಾಟ್ ಹಿಡ್ದಾದ್ಮೇಲೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಈಗ ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಮಗೆ ಚೆಸ್ಟು ಎಷ್ಟಿದೆ ಅಂತ ಗೊತ್ತು ಆಲ್ರೆಡಿ. ನೋಡಿ, ಸ್ವಲ್ಪ ಇದು ಮಾಡ್ಕೊತಾ ಇದ್ದೀನಿ, ಯಾಕಂತ ಅಂದರೆ ನಮಗೆ ಬಟ್ಟೆ ಎಕ್ಸ್ಟ್ರಾ ಬೇಕು ಇಲ್ಲಿ, ಹಂಗಾಗಿ ತಗೊತಾ ಇದ್ದೀನಿ. ನಾವು ಹನ್ನೊಂದುವರೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಹನ್ನೆರಡು ಇಂಚ್ ತೊಗೊಬೇಕು, ಯಾಕಂದರೆ ಇಲ್ಲಿ ಡಾಟ್ ಎಳಿತೀವಲ್ಲ, ಅದಕ್ಕೋಸ್ಕರ ಹನ್ನೆರಡು ಹನ್ನೊಂದುವರೆ ಪ್ಲಸ್ ಬ್ಯಾಕಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಫ್ರಂಟಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಹನ್ನೆರಡು ಇಂಚ್ಗೆ ನಾನು ಮಾಡ್ಕೊತಾ ಇದ್ದೀನಿ. ಮತ್ತು ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ನಾವು ಎಕ್ಸ್ಟ್ರಾ ಬೇರೆ ತೊಗೊಬೇಕು. ನೋಡಿ, ಕರೆಕ್ಟಾಗಿ ಹನ್ನೆರಡು ಇಂಚ್ಗೆ ನಾನಿಲ್ಲಿ ಇದು ಹನ್ನೆರಡು ಇಂಚು ಬರ್ತಾ ಐತಿ, ಇದು ಇಷ್ಟಕ್ಕೆ ಹನ್ನೆರಡು ಇಂಚ್ ಬರ್ತಾ ಐತೆ ಕರೆಕ್ಟಾಗಿ. ಇಲ್ಲಿ ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಫ್ರಂಟಲ್ಲಿ ನೆಕ್ ಬಂದು ನಾನು ಮೂರುವರೆ ಇಂಚ್ವರೆಗೂ ಮಾರ್ಕ್ ಹಾಕ್ಕೊಂಡಿರ್ತೀನಿ, ಕಟ್ ಮಾಡಲ್ಲ ಫ್ರೆಂಡ್ಸ್, ಮಾರ್ಕನ್ನು ಹಾಕ್ತೀನಿ ಮೂರುವರೆ. ಮತ್ತು ಇಲ್ಲೂ ಕೂಡ ಮೂರುವರೆಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾವು ಟ್ರಿಮ್ ಮಾಡ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಒಂದು ಸ್ವಲ್ಪ ಒಳಗಡೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಬಂದು ಸೆವೆನ್ ಆ್ಯಂಡ್ ಹಾಫ್ ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ ಸೇಮ್ ತಗೊತಾ ಇದ್ದೀನಿ. ನೀಟಾಗಿ ತೆಗೆದುಕೊಳ್ಳಿ. ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಈ ಥರ ಸ್ವಲ್ಪ ಒಳಗಡೆಗೆ ಬರೋ ಥರ ನೋಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ ಆಯಿತು. ಡೀಪು ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ನಾವು ಕಟ್ ಮಾಡಿಬಿಟ್ರೆ ಆಮೇಲೆ ಕೂಡಿಸ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಏನು ಕೂಡಿಸ್ಬೇಡಿ. ಬ್ಲೌಸಿನ ಉದ್ದ ಬಂದು ಹದಿನಾರು ಇಂಚು, ಹದಿನೈದು ಮುಕ್ಕಾಲು ಅನ್ಕೊಳ್ಳೋಣ. ಇಲ್ಲಿ ಇಟ್ಕೊತೀನಿ ಹದಿನೈದು ಮುಕ್ಕಾಲು, ಹದಿನಾರು ಮುಕ್ಕಾಲು, ಹದಿನೇಳು ಮುಕ್ಕಾಲು, ಹದಿನೆಂಟು ಮುಕ್ಕಾಲು. ನೋಡಿ, ಇಷ್ಟು ನಾವು ಬ್ಲೌಸ್ ಉದ್ದವನ್ನು ತೆಗೆದುಕೋಬೇಕು. ನೋಡಿ, ಇಲ್ಲಿಗೆ ಮಾರ್ಕನ್ನು ಮಾರ್ಕ್ ಮಾಡ್ಕೊಂಡು ಪ್ಲಸ್ ತ್ರೀ ಇಂಚಸ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ, ಇವ್ರಿಗೆ ಬೇಕಾಗುತ್ತೆ ಹಂಗಾಗಿ. ಇಲ್ಲಾಂದರೆ ಫ್ರಂಟು ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ಫ್ರಂಟ್ ಜಗ್ಬಿಟ್ಟು ಫ್ರಂಟ್ ಏನಾಗುತ್ತೆ ಅಂದರೆ ತುಂಡಾಗೋ ಚಾನ್ಸಸ್ ಇರುತ್ತೆ. ಇದರೊಳಗೆ ಬೆಲ್ಟ್ ಪಟ್ಟಿನೂ ಕೂಡ ಸೇರ್ಕೊಂಡಿದ್ದೀನಿ, ಇನ್ನೊಂದು ಬೆಲ್ಟ್ ಪಟ್ಟಿ ಟ್ರೈ ಮಾಡ್ತೀನಿ. ಇನ್ನೊಂದು ಬೆಲ್ಟ್ ಪಟ್ಟಿಗೆ ಸಿಕ್ಕಿದ್ರೆ ಓಕೆ, ಇಲ್ಲ ಅಂದ್ರೆ ಸ್ವಲ್ಪ ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ಮಾತ್ರ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ಮತ್ತು ಇವ್ರಿಗೆ ಬೆಲ್ಟ್ ಪಟ್ಟಿ ತುಂಬ ಚಿಕ್ಕದು ಕೇಳ್ತಾರೆ, ಹಂಗಾಗಿ ಇಲ್ಲಿಂದ ಇಲ್ಲಿಗೆ ನಾನು ಮೂರುವರೆಗೆ ತೊಗೊತಾ ಇದ್ದೀನಿ.
ನೋಡಿ, ಇದಾಯಿತು. ಈ ಬೆಲ್ಟ್ ಪಟ್ಟಿ ಏನು ಬಂದಿರುತ್ತೆ, ಇಲ್ಲಿಂದ ಹಾಫ್ ಇಂಚ್ ಅಥವಾ ಒಂದು ಇಂಚ್ವರೆಗೂ ನೀವು ತೊಗೊಬೋದು. ಯಾಕಂದರೆ ನಮಗೆ ಹೆವಿ ಚೆಸ್ಟ್ ಇರೋದ್ರಿಂದ ತೊಗೊತೀನಿ. ಇದು ಮಾತ್ರ ನಾವೇನು ಮಾಡಬೇಕಾಗತ್ತೆ, ಹಿಂಗೆ ಕೂಡಿಸ್ಕೊಳ್ಳಿ, ಹಿಂಗೆ ಕೂಡಿಸ್ಕೊಳ್ಳಿ. ಇಲ್ಲೂ ಅಷ್ಟೇನೆ ಸೇಮ್ ನೋಡಿ, ಈ ರೀತಿ. ಇಲ್ಲಿ ಅಷ್ಟೇ ಇರಲಿ, ಇಲ್ಲಿ ಮಾತ್ರ ನಾನು ಎಕ್ಸ್ಟ್ರಾ ತಗೊಂಡಿದ್ದೇನೆ. ಇಲ್ಲಿ ನೆಕ್ ಅವ್ರು ಏಳು ಇಂಚನ್ನು ಕೊಟ್ಟಿದ್ದಾರೆ, ಸೆವೆನ್ ಆ್ಯಂಡ್ ಹಾಫಿಗೆ ಮಾಡ್ತೀನಿ. ಯಾಕಂದರೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ಗೆ ಹೋಗುತ್ತಲ್ಲ, ನಾವು ರೆಡಿ ನೋಡ್ಕೊಂಡಿರೋದು, ಸುಮ್ಮನೆ ಮಾರ್ಕ್ ಆಗ್ತಾ ಇರೋದು ಫ್ರೆಂಡ್ಸ್, ಯಾವುದೇ ಕಟ್ಟಿಂಗನ್ನು ಮಾಡಲ್ಲ. ಇಲ್ಲಿಂದ ಏಳುವರೆಗೆ ಹಾಕ್ತಾ ಇದ್ದೀನಿ. ಇಲ್ಲಿಗೆ ಕರೆಕ್ಟಾಗಿ ಅವ್ರದ್ದು ಸ್ಟಿಚ್ ಅನ್ನೋದು ಬರುತ್ತೆ. ಹಂಗಾಗಿ ಇಷ್ಟು ಬರೋದ್ರಿಂದ ಸುಮ್ಮನೆ ಮಾರ್ಕ್ ಹಾಕ್ತಿದ್ದೀನಿ, ಕಟ್ಟಿಂಗ್ ಮಾಡಲ್ಲ. ಇಲ್ಲಿ ನಾವು ಒಂದು ಮುಕ್ಕಾಲು ಇಂಚ್ವರೆಗೂ ನಾವು ನೋಡಿ ಈ ಥರ ತೆಗೆದುಕೊಳ್ಳಿ. ಫಸ್ಟ್ನೇ ಡಾಟ್ ಬಂದು ತ್ರೀ ಆ್ಯಂಡ್ ಹಾಫಿಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ದೊಡ್ಡ ಅಳತೆ ಆಗಿರೋದ್ರಿಂದ ಮೂರುವರೆಗೆ ತಗೊತಾ ಇದ್ದೀನಿ. ಮತ್ತು ಇಲ್ಲೂ ಕೂಡ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಹೈಟು ಕೂಡ ಮೂರು ಇಂಚನ್ನು ತೆಗೆದುಕೊಳ್ಳಿ. ಇಲ್ಲೂ ಕೂಡ ನಾರ್ಮಲ್ಲಾಗಿ ನಾವು ಒಂದು ಮುಕ್ಕಾಲು ಇಂಚು ನಾವೇನು ಕಟ್ ಮಾಡಬೇಕು ಅಷ್ಟು ಕಟ್ ಮಾಡ್ಕೊಳ್ಳಿ, ಆವಾಗ ನಮಗೆ ಸರಿ ಹೋಗುತ್ತೆ. ಇದು ಬಂದು ಈ ಥರ ಒಂದು ಡಾಟನ್ನು ಇಟ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಏನೇನು ಇಲ್ಲ, ತೊಂದರೆ ಇಲ್ಲ. ನೀವು ಇದನ್ನು ಒಂದು ಈ ಥರ ಮಾಡ್ಕೊಳ್ಳಿ, ಆವಾಗ ನಿಮಗೆ ಈಸಿಯಾಗಿ ಕಟ್ ಮಾಡೋದಕ್ಕೂ ಈಸಿ ಆಗುತ್ತೆ, ಸ್ಟಿಚ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಬಂದು ಡಾಟ್ ಪಾಯಿಂಟ್, ಇನ್ನೊಂದು ಡಾಟ್ ಪಾಯಿಂಟು. ಇದು ಬಂದು ನಮ್ಮ ಬಸ್ ಪಾಯಿಂಟ್. ಬಸ್ ಪಾಯಿಂಟು ಸಾಮಾನ್ಯ ಹನ್ನೊಂದು ಇಂಚ್ವರೆಗೂ ಇರುತ್ತೆ, ತೋರಿಸ್ತೀನಿ ನಾನಿದು ನೋಡಿ. ಹನ್ನೊಂದು ಇಂಚು ಅಂದರೆ ರೆಡಿ ಆದಮೇಲೆ ಹತ್ತುವರೆಗೆ ಬರುತ್ತೆ ನೋಡಿ. ಇದು ಬಂದು ರಿಯಲ್ ಆಗಿ ನಮಗೆ ಬೇಕಾಗಿರೋಂತಹ ಬೆಲ್ಟ್ ಪಟ್ಟಿ. ಚೂರಷ್ಟೇ ನೋಡಿ ಇಲ್ಲಿ ಇದನ್ನ ಒಳಗಡೆಗೆ ಹೋಗಂಗೆ ನೋಡ್ಕೊಂಡ್ರೆ ಸಾಕಾಗತ್ತೆ. ಬೆಲ್ಟ್ ಪಟ್ಟಿ ನಮ್ಗೆ ಎರಡು ಪೀಸ್ ಸಿಕ್ತು. ಹಂಗೆ ಅಕಸ್ಮಾತ್ ಇಲ್ಲಿ ನಿಮಗೆ ಕಡಿಮೆ ಅನ್ನಿಸ್ತು ಅಂದರೆ ಏನಿದೆ ಇದನ್ನು ಹಂಗೆ ಕೂಡಿಸ್ಕೊಂಡ್ರೆ ಆಯಿತು. ಬೆಲ್ಟ್ ಪಟ್ಟಿಗೆ ಸಿಕ್ತು. ಇನ್ನು ಯಾವುದೇ ಪೀಸನ್ನು ಫ್ರಂಟ್ ಪಾರ್ಟು ಕೂಡ ನಾನು ಕಟ್ ಮಾಡಲ್ಲ, ಆರ್ಮೋಲ್ ಮಾತ್ರನೇ ಕಟ್ ಮಾಡ್ಕೊತೀನಿ. ಅದು ಬಿಟ್ಟರೆ ನಾನು ಯಾವುದೇ ಪೀಸನ್ನು ಇಲ್ಲಿ ಕಟ್ ಮಾಡ್ಕೊಳಲ್ಲ. ಇಲ್ಲಿಗೆ ಒಂದು ಸ್ವಲ್ಪ ಬಟ್ಟೆಯನ್ನು ಕೊಡಬೇಕು, ಕುಟ್ಕೊತೀನಿ. ಇದೆಯಲ್ವಾ ಇದ್ರೊಳಗೆ ಯಾವ್ದ್ರಲ್ಲನ ಕುಟ್ಕೊಂಡ್ರೆ ಆಯ್ತಾ. ಆಲ್ರೆಡಿ ನಾವು ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ. ಇದನ್ನ ಇಟ್ಕೊಂಡು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ನಮಗೆ ತೋಳಲ್ಲಿ ಸಿಗುತ್ತೆ, ಫ್ರಂಟು ನೆಕ್ಕಲ್ಲಿ ಸಿಗುತ್ತೆ. ಇದಕ್ಕೆ ತೋಳಿಗೆ ಕೂರ್ಸೋದಕ್ಕೆ ಇವನ್ ಮಡ್ಕೊಂಡಿರ್ತೀನಿ, ಯಾಕಂದರೆ ಅಕಸ್ಮಾತು ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಏನಕ್ಕಾದ್ರೂ ಇನ್ನೂ ಒಂದು ಸ್ವಲ್ಪ ಬಟ್ಟೆ ಏನಾದರೂ ಶಾರ್ಟೇಜ್ ಬಂತು ಅಂದರೆ ಕೊಡೋದಕ್ಕೆ ಬೇಕಾಗತ್ತೆ. ಹಿಂಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಪೀಸ್ಗಳನ್ನು ಇಟ್ಕೊಂಡು ನಾವೇನು ಮಾಡೋಣ, ಮೈನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನೀವು ನಾರ್ಮಲಾಗಿ ಕಟ್ ಮಾಡ್ಕೊಂಡ್ರು ಓಕೆ, ಅಥವಾ ಲೈನಿಂಗ್ ಕಟ್ ಮಾಡ್ಕೊಂಡು ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡ್ರು ಓಕೆ, ತೊಂದರೆ ಇಲ್ಲ, ಎರಡೂ ಒಂದೇ ಥರ ಬರುತ್ತೆ. ನೋಡಿ ಇವೆಲ್ಲ ತೆಗೆದ್ಬಿಡೋಣ. ಬಟ್ಟೆ ನೋಡ್ತಾ ಇರ್ಬೋದು ತುಂಬಾನೇ ಕಡಿಮೆ ಐತೆ, ಆದ್ರೆ ಅಳತೆ ಜ ದೊಡ್ಡದಿರೋದ್ರಿಂದ ನೋಡಿ ಇದು ಬಟ್ಟೆ ಬಂದು ನಾನು ನಿಮಗೆ ತೋರಿಸ್ಬಿಡ್ತೀನಿ ಎಷ್ಟು ದೊಡ್ಡದೈತೆ. ಮತ್ತೆ ಫಾರ್ಟಿ ಸಿಕ್ಸ್ ಇದೆ ಸುತ್ತ ಅಳತೆ ಇದು. ಇದು ಇದ್ರೊಳಗೆ ನಮಗೆ ಯಾವುದೇ ಬಟ್ಟೆ ಉಳಿಯಲ್ಲ, ತುಂಬಾನೇ ಶಾರ್ಟೇಜ್ ಬರುತ್ತೆ. ಮೂವತ್ತೈದು ಸೆಂಟಿಮೀಟರ್, ಅದನ್ನ ಡಬಲ್ ಮಾಡಿದಾಗ ಎಪ್ಪತ್ತು ಸೆಂಟಿಮೀಟರ್. ಎಪ್ಪತ್ತು ಸೆಂಟಿಮೀಟರ್ ಬಟ್ಟೆಯಲ್ಲಿ ನಾವು ಮಾಡ್ತಾ ಇರೋದು, ತಗೊಂತಾ ಇರೋದು ಫಾರ್ಟಿ ಸಿಕ್ಸ್. ಈಗ ನಾನು ಇದನ್ನ ತೋಳನ್ನ ಕಟ್ ಮಾಡ್ಕೊತೀನಿ ಫಸ್ಟು. ಒಂದು ಕೆಲಸ ಮಾಡಿಬಿಡ್ತೀನಿ, ನಾನಿಲ್ಲಿ ಯಾವುದೇ ಶೇಪನ್ನು ಕಟ್ ಮಾಡಲ್ಲ. ಬಟ್ಟೆ ಎಲ್ಲ ಅಟ್ಯಾಚ್ ಮಾಡಾದ್ಮೇಲೆ ನಾನೇನು ಮಾಡ್ತೀನಿ ಮಾಡ್ಕೊತೀನಿ, ಇಲ್ಲಾಂದ್ರೆ ಆಮೇಲೆ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಇಷ್ಟು ಕೊಟ್ಟಿದ್ದಾರೆ, ಇದ್ರ ಮಧ್ಯೆ ನಾನು ಕಟ್ ಮಾಡಿಕೊಂಡು ಅದಕ್ಕೆ ಬಟ್ಟೆ ಅಟ್ಯಾಚ್ ಮಾಡೋದಕ್ಕೆ ಎಷ್ಟು ಅಟ್ಯಾಚ್ ಮಾಡಬಹುದು ಅಂತ ಯೋಚನೆ ಮಾಡಿ ನಾನು ಅದ್ರ ಮಧ್ಯದಲ್ಲೇ ಸಿಂಗಲ್ ಫೂಟ್ ಹಾಕ್ಕೊಂಡು ನಾನು ಇದಕ್ಕೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಇಲ್ಲಿಗೂ ಕೂಡ ತುಂಬಾನೇ ಬಟ್ಟೆ ಅಟ್ಯಾಚ್ ಮಾಡಬೇಕು, ಸೈಡ್ಗೆ ಬಟ್ಟೆ ತುಂಬಾನೇ ಅಟ್ಯಾಚ್ ಮಾಡಬೇಕು. ಇದಕ್ಕೆ ತೋಳಾಯಿತು. ಈಗ ಇದು ಸಖತ್ತು ಬಟ್ಟೆ ಕಡಿಮೆ ಇದೆ ಫ್ರೆಂಡ್ಸ್, ಅಂದರೆ ಎಪ್ಪತ್ತು ಸೆಂಟಿಮೀಟ್ರ್ ಇದೆ. ಅದರೊಳಗೆ ಅಡ್ಜಸ್ಟ್ ಮಾಡಿ ನಾವೇನು ಮಾಡೋಣ, ನಾನಿಲ್ಲಿ ಯಾವುದೇ ನೆಕ್ಕು ಆ ಥರದ್ದೇನು ಕಟ್ ಮಾಡಲ್ಲ, ನೆಕ್ಕು ಏನು ಕಟ್ ಮಾಡಲ್ಲ.
ಆದಷ್ಟು ಇಲ್ಲಿ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಹಾಫ್ ಇಂಚ್ ಇರೋಷ್ಟು ನೋಡಿಕೊಂಡು. ಮತ್ತು ಇದನ್ನು ಕಟ್ ಮಾಡ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟು. ಇಲ್ಲೂ ನೋಡ್ಕೊಳ್ಳಿ ಕರೆಕ್ಟಾಗಿ ಸಿಗ್ತಾ ಆಯ್ತಾ ಫ್ರಂಟ್ ಪಾರ್ಟ್ಗೆ ಅಂತ, ಅದೆಲ್ಲ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಒಂಚೂರು ಕೂಡ ಇದನ್ನು ಮಾಡಲ್ಲ, ಯಾಕಂದರೆ ಫ್ರಂಟ್ ಪಾರ್ಟಿಗೆ ಡ್ಯಾಮೇಜ್ ಆಗಿಬಿಟ್ರೆ ಕಷ್ಟ. ನೋಡಿ ಅಷ್ಟೇ, ಸೈಡಲ್ಲಿ ಒಂದು ಸ್ವಲ್ಪ ವೇಸ್ಟೇಜ್ ಥರದ್ದೈತೆ, ಅದನ್ನು ಕಟ್ ಮಾಡಿದ್ರೆ ಆಯಿತು. ಬೆನ್ನಿಗೆ ಒಂದು ಫುಲ್ಲು ಬೆನ್ನಿಗಾಯಿತು. ಈ ಥರ ಕಡಿಮೆ ಬಟ್ಟೆ ಕೊಟ್ಟಾಗ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಇಷ್ಟೇ, ಕರೆಕ್ಟಾಗಿ ಏನು ಬೇಕೋ ಅದು ಸಿಕ್ತು ಅಷ್ಟೆ, ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟು ಅಷ್ಟೇನೆ. ನೋಡಿ ಇಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟಲ್ಲಿ ಸಿಗಬೇಕು ನಮಗೆ, ಏನು ನೆಕ್ಕಿದೆ ಅದು ಸಿಗಬೇಕು, ಆ ಥರ ನೋಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಕರೆಕ್ಟಾಗಿ. ಇಲ್ಲೂ ಅಷ್ಟೇನೆ ಕರೆಕ್ಟಾಗಿ ಇರೋ ಥರ ನೋಡ್ಕೊಳ್ಳೋಣ. ಗುಂಪಿನ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕೂರಿಸಿದ್ದೀನಿ, ಇಲ್ಲಿ ಬರೋ ಥರ ನೋಡ್ಕೊಂಡಿದ್ದೀನಿ, ಇಲ್ಲಿ ಇಲ್ಲಿ ಬರೋ ಥರ ನೋಡ್ಕೊಂಡಿದ್ದೀನಿ. ಇಲ್ಲಿ ನೆಕ್ಕು ಕೂಡ ಕರೆಕ್ಟಾಗಿ ಬರೋ ಥರ ನೋಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಕ್ಲೀನಾಗಿ ನೋಡಿಕೊಂಡು, ಇಲ್ಲಿ ಬಟ್ಟೆ ಶಾರ್ಟೇಜ್ ಬರ್ತಾ ಇತ್ತು ನಂದು, ತೋರಿಸ್ತೀನಿ ನೋಡಿ. ಬಟ್ಟೆ ಶಾರ್ಟೇಜ್ ಬರ್ತಾ ಐತೆ.
ಇಲ್ಲಿ ಕೂಡಿಸ್ಕೊತೀನಿ, ಯಾಕಂದರೆ ಬಟ್ಟೆ ಇಲ್ಲ ಅಲ್ಲಿ, ಇಲ್ದೇ ನಾವೇನು ಮಾಡೋಕ್ಕಾಗಲ್ಲಲ್ವಾ. ಇದ್ರೇನೂ ಮಾಡ್ಬೋದಿತ್ತು, ಇಲ್ಲ ನಾನೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿ ನನಗೆ ಇದನ್ನು ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದೇನ್ಕನ ಆದರೆ ಯೂಸ್ ಮಾಡ್ಕೊಬೋದು, ಆಗುತ್ತಾ ಇಲ್ವೋ ಗೊತ್ತಿಲ್ಲ. ತೋಳಿಗೂ ಕೂಡ ತುಂಬ ಬಟ್ಟೆ ಬೇಕು, ತುಂಬಾ ಬಟ್ಟೆ ಬೇಕು. ನೋಡಿ, ಸ್ವಲ್ಪ ಎಕ್ಸ್ಟ್ರಾ ನಂಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಮ್ಮದು ಫ್ರಂಟ್ ಪಾರ್ಟ್ದು ಮುಗೀತು. ಫ್ರಂಟ್ ಪಾರ್ಟ್ದು ಅಡ್ಜಸ್ಟ್ ಮಾಡಿ ಮಾಡ್ಕೊಂಡಿದ್ದೀನಿ. ಆದರೆ ಬಟ್ಟೆ ಎರಡೂ ಪೀಸ್ಗಳಿಗೂ ಕೊಡಬೇಕಾಗತ್ತೆ. ಬಟ್ಟೆ ತುಂಬಾ ಕಡಿಮೆ ಇದೆ, ಎಟಕ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು, ಇಲ್ಲಾಂದರೆ ಟೈಟ್ ಆಗುತ್ತೆ ಇದು. ಇಲ್ಲಿ ನಾನು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆಲ್ಲ ನಾನು ನಾರ್ಮಲ್ ಇದ್ರ ಪಟ್ ಇದನ್ನೇ ಹಾಕ್ತೀನಿ, ಯಾಕಂದರೆ ಇಲ್ಲಿಲ್ಲ ಬಟ್ಟೆ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಇಲ್ಲಿ ತೋಳಿಗೆ ಅಕಸ್ಮಾತ್ ತೋಳಿಗೆ ಕೂಡಿಸ್ಬೇಕು ಅಂದರೆ ಇದನ್ನು ತೋಳಿಗೆ ಕೂಡಿಸ್ತೀನಿ. ನೋಡಿ, ಫುಲ್ಲು ಸಿಂಗ್ ಎಲ್ಲನೂ ಆಯಿತು, ಬೆಲ್ಟ್ ಪಟ್ಟಿ ಆಯಿತು, ಫ್ರಂಟ್ ಪಾರ್ಟು. ಇನ್ನು ನನಗೆ ಬಟ್ಟೆ ಶಾರ್ಟೇಜ್ ಬಂದೈತೆ. ಇಲ್ಲಿ ಪೀಸನ್ನು ಕೂಡಿಸ್ಬೇಕು, ಇಲ್ಲಿ ಪೀಸ್ಗಳನ್ನು ಕೂಡಿಸ್ಬೇಕು, ತೋಳಿಗೆ ಪೀಸನ್ನು ಕೂಡಿಸ್ಬೇಕು. ಇನ್ನಿಷ್ಟು ಬಟ್ಟೆ ಮಾತ್ರ ಮಿಕ್ಕೈತೆ. ಫ್ರಂಟ್ ನೆಕ್ಕಲ್ಲಿ ಒಂದು ಸ್ವಲ್ಪ ಮಿಕ್ಕಿರೋದನ್ನ ಅಡ್ಜಸ್ಟ್ ಮಾಡ್ತೀನಿ. ಯಾವುದಕ್ಕ ಒಂದು ಒಂದು ಪೀಸ್ ಸಿಗುತ್ತೆ ನನಗೆ, ಇನ್ನೊಂದು ಪೀಸ್ ಸಿಗಲ್ಲ. ಆ ಒಂದು ಪೀಸ್ ಸಿಕ್ಕಿದ್ದನ್ನು ನಾನೇನು ಮಾಡ್ತೀನಿ ನೋಡಿ, ಹಿಂಗೆ ಕ್ರಾಸ್ ಮಾಡಿ ನಾನು ಮಾಡ್ಕೊಂಡಿದ್ದೀನಿ. ಈಗ ಸ್ಟಿಚ್ ಮಾಡಬೇಕಾದ್ರೂ ನಾನು ಕ್ರಾಸಾಗೆ ಮಾಡ್ಕೊಬೇಕು, ಇಲ್ಲಾಂದ್ರೆ ಆಗೋದೇ ಇಲ್ಲ. ಆಮೇಲೆ ಮಾಡ್ಕೊತೀನಿ ಅದನ್ನು. ನೋಡಿ, ಇಷ್ಟು ಪೀಸ್ ಮಿಕ್ಕಿದ್ದಾವೆ. ಈಗ ನಾನು ಹೆಂಗೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಡೋರಿಗಂತೂ ಬಟ್ಟೆ ಇಲ್ಲ, ಡೋರಿಗೆ ಬೇರೆ ಬಟ್ಟೆನೇ ಹಾಕ್ಬೇಕಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಎಪ್ಪತ್ತು ಸೆಂಟಿಮೀಟ್ರ್ ಇದ್ದಾಗ, ಅದು ವರ್ಕ್ ಬ್ಲೌಸ್ ಎಪ್ಪತ್ತು ಸೆಂಟಿಮೀಟ್ರ್ ಇದ್ದಾಗ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.